ಎಲ್ರಿಗೂ ನಮಸ್ಕಾರ. ಎಲ್ಲ ಕಡೆನೂ RCB ಗೆದ್ದಿದ್ದೇನೆ ಟ್ರೆಂಡಿಂಗ್ನಲ್ಲಿ ಓಡ್ತಾ ಇದೆ. ಎಲ್ಲ ಸ್ಟೇಟಸ್ನಲ್ಲೂ, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲ ಕಡೆ ಇವತ್ತು ಅದೇನೇ ಟ್ರೆಂಡಿಂಗ್ ನ್ಯೂಸ್. RCB ಗೆದ್ದಿದ್ದನ್ನು ಅಷ್ಟೊಂದು ಟ್ರೆಂಡ್ ಆಗ್ತಾ ಇದೆ. ಈ RCB ಗೆದ್ದ ಬಳಿಕ RCB ತಂಡಕ್ಕೆ ಅಭಿನಂದನೆಗಳನ್ನು ಸಲ್ಲಿಸಲು ವಿರಾಟ್ ಕೊಹ್ಲಿ ಅವರು ವಿಡಿಯೋ ಕಾಲ್ ಮಾಡಿದರು. ಮ್ಯಾಚ್ ಗೆದ್ದ ಬಳಿಕ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಲು ವಿರಾಟ್ ಕೊಹ್ಲಿ ಅವರು ವಿಡಿಯೋ ಕಾಲ್ ಮಾಡಿದರು. ಆ ಫೋಟೋ ಈಗ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಸ್ಮೃತಿ ಮಂದಾನ ಅವ್ರಿಗೆ ವಿರಾಟ್ ಕೊಹ್ಲಿ ಅವರು ವಿಶ್ ಮಾಡ್ತಾ ಇದ್ದಿದ್ದು ಎಲ್ಲ ಕಡೆ ಸಖತ್ ಟ್ರೆಂಡ್ನಲ್ಲಿದೆ. ವಿರಾಟ್ ಕೊಹ್ಲಿ ಅವರ ಈ ಗುಣನೇ ನಮಗೆ ಎಲ್ಲರಿಗೂ ಇಷ್ಟ ಆಗೋದು. ಸಖತ್ down to earth character Virat Kohli ಅವರು. ಹೋಪ್ ಮೆನ್ಸ್ ಕೂಡ ಈ ಬಾರಿ ಕಪ್ ಗೆಲ್ಲಿ ಅಂತ ನಾವು ಆಶಿಸೋಣ. ಅದೇ ನಮ್ಮ ಆಸೆ ಕೂಡ. ಎರಡು ಕಪ್ಗಳು ಒಂದೇ ಇಯರ್ನಾಗೆ RCB ಫ್ರಾಂಚೈಸ್ಗೆ ಬಂದರೆ ಸಖತ್ತಾಗಿರುತ್ತೆ. ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ Sports in Kannada channel. Thank you.